ಬೆಳಗಿನ ಜಾವ 2:45ಕ್ಕೆ ನಮ್ಮಮ್ಮ ನನ್ನನ್ನು ಎಬ್ಬರಿಸಿದ್ರು. ಏನು ವಿಶೇಷ ಅಂತ ನಿಮಗೆ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿ. ನಾವು Shrigeri ಗೆ ಹೊರಟಿದ್ದು TT ಗಾಡೀಲಿ. ನಾನು ನನ್ನ ತಂಗಿಗೆ aksharbhyasa ಮಾಡಿಸ್ಬೇಕಾಗಿತ್ತು, ಅದಕ್ಕೆ ನಾವು Shrigeri ಗೆ ಹೋಗ್ತಾಯಿದ್ದೀವಿ. ಹೋಗುವಾಗ ಈ ವ್ಯೂಗಳಂತೂ ಸೂಪರಾಗಿತ್ತು. ಆದರೆ ನಾನು ಯಾವ ವ್ಯೂ ನೋಡಲಿಲ್ಲ, ಯಾಕೆ ಹೇಳಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ. Shrigeri chikmagaluru ಜಿಲ್ಲೆಯಲ್ಲಿದೆ. Shrigeri ಯು ಹಸಿರು ಭೂಮಿಯನ್ನು ಶ್ರೀಮಂತವಾಗಿ ಹೊಂದಿದೆ. ಈ Shrigeri ಮಠವನ್ನು ಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಸ್ಥಾಪಿಸಿದರು. Shrigeri ನ ದಕ್ಷಿಣದ ಕಾಶಿ ಎಂದು ಕೂಡ ಕರೆಯುತ್ತಾರೆ. ಆದಿಶಂಕರಾಚಾರ್ಯರು ಕಾಶ್ಮೀರದಲ್ಲಿರುವ sharadambe ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಇಲ್ಲಿ ಶೃಂಗಗಿರಿ ಇರುವುದರಿಂದ ಇಲ್ಲಿಗೆ Shrigeri ಎಂಬ ಹೆಸರು ಬಂದಿದೆ. 14ನೇ ಶತಮಾನದಲ್ಲಿ sharadambe ಯ ಮೂರ್ತಿಯನ್ನು ಚಿನ್ನದಿಂದ ಮಾಡಿ ಸ್ಥಾಪಿಸುತ್ತಾರೆ. ಹಾಗೂ ಮುಂಚೆ ಗಂಧದ ರೂಪದಲ್ಲಿ ಶಾರದಾದೇವಿಯ ಮೂರ್ತಿ ಇರುತ್ತದೆ. ಕಾಲ ಕಾಲಕ್ಕೆ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಯ್ ದೇವರೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿರ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಬಂದಿರೋದು Shrigeri ಶಾರದಾಂಬ ದೇವಸ್ಥಾನಕ್ಕೆ. ನಾವು ಮನೆಯಿಂದ 4:30ಕ್ಕೆ ಬಿಟ್ಟು Shrigeri ಗೆ 8:15ಕ್ಕೆ ತಲುಪಿದೆವು. ನಾನು ಚಿಕ್ಕವನಿದ್ದಾಗ ಕೂಡ ನನಗೆ aksharbhyasa ಮಾಡಿಸಿದ್ರು. ಇವಾಗ ನನ್ನ ತಂಗಿಗೆ aksharbhyasa ಮಾಡಿಸುತ್ತಿದ್ದಾರೆ. ನನ್ನ ತಂಗಿಗೆ aksharbhyasa ಮಾಡೋಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. aksharbhyasa ಮಾಡಿಸಿಕೊಳ್ಳೋಕ್ಕೆ ನಾವು ಮೊದಲು ಟಿಕೆಟ್ ತಗೋಬೇಕು. ನಮ್ಮ ಪಪ್ಪ 500 ರುಪೀಸ್ ಕೊಟ್ಟು ಟಿಕೆಟ್ ತಗೋತಾ ಇದ್ದಾರೆ. ಇದು aksharbhyasa ಮಂಟಪ. ನನಗೆ aksharbhyasa ಮಾಡಿಸಿದಾಗ ಜನ ಇರಲಿಲ್ವಂತೆ, ಇವಾಗಂತೂ ರಶ್ ರಶ್. aksharbhyasa ದ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ. ವಿಧುಶೇಖರ ಭಾರತಿ ಸ್ವಾಮೀಜಿಯವರ ದರ್ಶನ ಕೂಡ ನಮಗೆ ಸಿಕ್ತು.
ಶಾಲೆಗೆ ಹೋಗುವ ಮುನ್ನ ನಾವು aksharbhyasa ಮಾಡಿದರೆ ತುಂಬ ಒಳ್ಳೆಯದು. ನನ್ನ ತಂಗಿ ಈ ಬಾರಿ ಶಾಲೆಗೆ ಹೋಗುವುದರಿಂದ ನಾವು ನನ್ನ ತಂಗಿಗೆ aksharbhyasa ಮಾಡಿಸಿದ್ವಿ. ಇದು aksharbhyasa ನಡೆಯುವ ಸ್ಥಳ. ಇಲ್ಲಿ ಅಪ್ಪ ಅಮ್ಮ ಮಗು ಹೋಗಬೇಕು. 500 ರುಪೀಸ್ ಕೊಟ್ಟರೆ ಅವರೇ ಸ್ಲೇಟು, ಬಳಪ, ಅಕ್ಕಿ, ಅರಿಶಿಣದ ಕೊಂಬು ಅವರೇ ಕೊಡ್ತಾರೆ. ಶ್ರೀ ಗುರುಭ್ಯೋ ನಮಃ, ಶ್ರೀ ಶಾರದಾ ನಮಃ, ಶ್ರೀ ಸರಸ್ವತಿ ನಮಃ. ನಂತರ ಆ ಆ ಇ ಈ ಬರೆಸುತ್ತಾರೆ. ಇದು ಚೌಡೇಶ್ವರಿ ಅಮ್ಮನವರ ದೇವಾಲಯ. ಗರುಡ ದೇವಾಲಯ, ಜನಾರ್ದನ ಸ್ವಾಮಿ ದೇವಾಲಯ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಇದು ಶ್ರೀ ವಿದ್ಯಾಶಂಕರ ದೇವಾಲಯ. ಸುತ್ತಲೂ ಪ್ರಕೃತಿಯ ಸೌಂದರ್ಯ ನೋಡೋಕ್ಕೆ ಕಣ್ಣಿಗೆ ಆನಂದ. ಇಲ್ಲಿ ಒಂದು ಕೆರೆ ಇದೆ ನೋಡಿ. ಆ ಕೆರೆಯಲ್ಲಿ ಮೀನುಗಳು ಇರ್ತವೆ. ಆ ಮೀನುಗಳನ್ನು ನೋಡೋಕೆ ಹೋಗೋಣ ಬನ್ನಿ. ನಮ್ಮ ಅಪ್ಪ ಅಮ್ಮ ಮತ್ತು ನನ್ನ ತಂಗಿ aksharbhyasa ಕ್ಕೆ ಹೋಗಿದ್ದಾಗ ನಾನು ಈ ವಿಡಿಯೋಗಳನ್ನು ಮಾಡಿಕೊಂಡು ಬಂದೆ.
ಒಳಗಡೆ ಹೋಗ್ತಾ
ಈ ದೇವಸ್ಥಾನಕ್ಕೆ ನಮ್ಮ ಫ್ಯಾಮಿಲಿ ಪೂರ್ತಿ ಬಂದಿದ್ವಿ. ನಮ್ಮ ಮುತ್ತಜ್ಜಿ, ಅಜ್ಜಿ, ದೊಡ್ಡಜ್ಜಿ, ಚಿಕ್ಕಜ್ಜಿ, ಮಾವ, ಅತ್ತೆ, ಅಮ್ಮ, ಅಪ್ಪ, ತಾತ, ಅಣ್ಣ, ತಂಗಿ ಎಲ್ಲರೂ ಕೂಡ ಬಂದಿದ್ವಿ. ಇದು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ.
ನೋಡಿ, ನಾನು ಪುಟ್ಟ ಪಾಪನ ಎತ್ಕೊಂಡಿದ್ದೀನಿ.
ಆಯ್ತಣ್ಣ.
ಬನ್ನಿ ನೋಡಿ, ಎಷ್ಟು ಮೀನಿದಾವೆ ಇಲ್ಲಿ. ಅದರಲ್ಲೂ ಸಣ್ಣ ಸಣ್ಣ ಮೀನು ಕೂಡ ನೋಡಿ, ಎಷ್ಟು ಸಣ್ಣ ಸಣ್ಣ ಮೀನು.
ಈ ಕಡೆ ನೋಡಿ.
ತುಂಗಾ ನದಿಯ ದಡದಲ್ಲಿ ಗರ್ಭಿಣಿ ಕಪ್ಪೆಯನ್ನು ತುಂಬ ಬಿಸಿಲಿನಿಂದ ರಕ್ಷಿಸಲು ಒಂದು ಹಾವು ಎಡೆ ಹೊತ್ತು ನೆರಳಾಗಿ ಆ ಕಪ್ಪೆಯನ್ನು ರಕ್ಷಿಸಿತು. ಇದು ಇಲ್ಲಿನ ವಿಶೇಷತೆ. ಹಾಗೆ ಒಂಥರ Shrigeri ಯ ವ್ಯೂವನ್ನು ನೋಡ್ಕೊಳ್ಳಿ. ಶಂಕರಾಚಾರ್ಯರು ನಾಲ್ಕು ದಿಕ್ಕಿನಲ್ಲೂ ಕೂಡ ನಾಲ್ಕು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಹೀಗಿತ್ತು ನನ್ನ Shrigeri ಯ ಪ್ರವಾಸ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ನನ್ನ ಪ್ರವಾಸದ ಜೊತೆಗೆ ಹಿಸ್ಟರಿಯನ್ನು ಕೂಡ ಹೇಳಿದ್ದೇನೆ, ಅದು ಇಷ್ಟ ಆದರೆ ಲೈಕ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. temple run ವ್ಲಾಗ್ ಆಗ್ತಾ ಇರ್ತೀನಿ. ಬಾಯ್ ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.